ದೇವರಾಯನ ದುರ್ಗದಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿರೋ ನಾಮದ ಚಿಲುಮೆಗೆ ನಾವು ಬಂದಿದ್ದೀವಿ. ಹಾಗೆ ಇದು ಜಿಂಕೆವನ ಅಂತ ಕೂಡ ಇದನ್ನ ಕರೀತಾರೆ. ಈ ಒಂದು ನಾಮದ ಚಿಲುಮೆ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ನೀರಿನ ಬುಗ್ಗೆ ಸದಾ ವರ್ಷವಿಡೀ ಎಂತಹದೇ ಬಿಸಿಲು ಕಾಲ ಬಂದರೂ ಕೂಡ ಅಲ್ಲಿಂದ ನೀರು ಉತ್ಪತ್ತಿಯಾಗಿ ಬರ್ತಾನೆ ಇರುತ್ತದೆ. ಎಂಥ ಬಿಸಿಲುಗಾಲದಲ್ಲಿ ಕೂಡ ಆ ನೀರಿನ ಚಿಲುಮೆ ಇಂಗೋದಿಲ್ಲ. ಇದಕ್ಕೆ ಒಂದು ಪೌರಾಣಿಕವಾದ ಒಂದು ಕತೆ ಕೂಡ ಇದೆ. ನೋಡಿ, ಸುತ್ತಲೂ ಇರುವಂತಹ ಒಂದು ವನಸಿರಿ, ಹಸಿರು ಮರಗಳು, ಪಕ್ಷಿ, ತುಂಬಾನೇ ಇದು ಒಂದು ಚೆನ್ನಾಗಿರುವಂತಹ ವಾತಾವರಣ ಇದು. ದೇವರಾಯನ ದುರ್ಗಕ್ಕೆ ಬಂದಿರೋರು ತಪ್ಪದೇ, ಇದು 3 ಕಿಲೋಮೀಟರ್ ದೂರದಲ್ಲೇ ಇದೆ, ಸನಿಹದಲ್ಲೇ ಇದೆ. ಮಕ್ಕಳನ್ನ ಯಾರನ್ನಾರು ಕರ್ಕೊಂಡು ಬಂದಿದ್ರೆ ಜಿಂಕೆಗಳೆಲ್ಲ ಕಣ್ಣಿಗೆ ತುಂಬ ಚೆನ್ನಾಗಿ ಹಿಂಡ್ ಹಿಂಡಾದಂತಹ ಜಿಂಕೆಗಳು ಸಿಗುತ್ತೆ. ಒಂದ್ಸಾರಿ ಬಂದು ವಿಸಿಟ್ ಮಾಡ್ಕೊಂಡೋಗಿ. ತುಂಬ ಪ್ರಶಾಂತವಾಗಿರುವಂತಹ ಒಂದು ಪ್ರದೇಶ. ಒಂದು 10 ನಿಮಿಷ ಇದ್ರೂ ಕೂಡ ತುಂಬ ಮನಸ್ಸಿಗೆ ಸಂತೋಷ ಕೊಡುತ್ತೆ. ನೋಡೋಣ ಬನ್ನಿ ಯಾವ ರೀತಿಯಾಗಿ ನಾಮದ ಚಿಲ್ಮೆ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲೊಂದು ಸಣ್ಣದಾಗಿರುವಂತಹ ಒಂದು ಕೊಳ ಇದೆ. ಅದರಲ್ಲಿ ಒಂದು ಆರ್ಟಿಫಿಷಿಯಲ್ ಮೊಸಳೆನ ಅವರು ಇಟ್ಟಿದ್ದಾರೆ. ಹಾಗಾದ್ರೆ ಮಕ್ಕಳೆಲ್ಲ ಬರ್ತಾ ಇರ್ತಾರೆ ಅಂತ ನೋಡ್ಲಿ ಅಂತ. ನೋಡಿ, ನಾವು ಸ್ಲಿಪ್ಪರ್ನ ಇಲ್ಲೇ ಬಿಟ್ಬಿಟ್ಟು ನಾವು ಮುಂದೆ ಹೋದಾಗ ದೊಡ್ಡದಾಗಿರುವಂತಹ ಬಂಡೆ ಕಲ್ಲುಗಳು ಸುತ್ತ ಇರುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಏನು ಅವ್ರು ಗೇಜ್ ಮಾಡಿದಾರಲ್ಲ, ಕಬ್ಬಿಣದಿಂದ ಗೇಜ್ ಮಾಡಿದಾರಲ್ಲ, ಅಲ್ಲಿ ನಿಮ್ಗೆ ಎದುರುಗಡೆ ಕಾಣ್ತಾ ಇರೋದೇ ಒಂದು ಅದು ನಾಮದ ಚಿಲುಮೆ ಅಂತ ಹೇಳ್ಬಿಟ್ಟು. ಅದ್ರ ಒಳಗಡೆಯಿಂದ ನೀರು ಬರ್ತಾ ಇರುತ್ತೆ. ಸದಾ ವರ್ಷ ಇಡೀ ಕೂಡ ಅದು ನೀರು ಬರ್ತಾನೆ ಇರುತ್ತೆ, ಹರಿದು ಹೋಗ್ತಾ ಇರುತ್ತೆ, ಸಣ್ಣದಾಗಿ ಕೂಡ ಬರ್ತಾನೆ ಇರುತ್ತೆ. ನೋಡಿ ನೀವು, ಇದಕ್ಕೊಂದು ಪೌರಾಣಿಕವಾದ ಹಿನ್ನೆಲೆ ಏನಪ್ಪಾ ಇದೆ ಅಂತ ಹೇಳಿದ್ರೆ, ರಾಮಾಯಣದಲ್ಲಿ ಸೀತೆ ರಾಮ ಲಕ್ಷ್ಮಣರು ವನವಾಸಕ್ಕೆ ಹೊರಟಿದ್ದಾಗ ನಮ್ಮ ಕರ್ನಾಟಕದಲ್ಲಿ ದೇವರಾಯನ ದುರ್ಗದಲ್ಲಿ ಕೂಡ ಅವರು ಇದ್ರು ಅನ್ನೋದೊಂದು ಉಲ್ಲೇಖ ಇದೆ. ಅವರು ಇಲ್ಲಿ ಬಂದಾಗ ಶ್ರೀರಾಮಚಂದ್ರರು ತಿಲಕ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಸುತ್ತ ನೀರ್ಗ ಹುಡುಕಿದಾಗ ಎಲ್ಲೂ ಕೂಡ ನೀರು ಸಿಗೋದಿಲ್ವಂತೆ. ಹಾಗಾಗಿ ಅವರು ತಮ್ಮ ಬಾಣದಿಂದ ಈ ಬಂಡೆಗೆ ಬಾಣವನ್ನು ಹೂಡಿದಾಗ ಅದು ಒಳಗಡೆಗೆ ಹೋಗಿ ಸಣ್ಣ ರಂಧ್ರದಿಂದ ನೀರಿನ ಬುಗ್ಗೆ ಬಂದಿತ್ತು ಅನ್ನೋ ಒಂದು ಉಲ್ಲೇಖ ಇದೆ. ಅದರಿಂದ ಅವರು ತಮ್ಮ ನಾಮವನ್ನು ಇಟ್ಕೊಂಡ್ರು. ಹಾಗಾಗಿ ಅಂದಿನಿಂದ ಅದು ನಾಮದ ಚಿಲುಮೆ ಅಂತ ಅದಕ್ಕೆ ಹೆಸರು ಬಂದಿದೆ. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸನೂ ಕೂಡ ಇದೆ. ಹಾಗಾಗಿ ಇದೊಂದು ಪ್ರೇಕ್ಷಣೀಯವಾದ ಒಂದು ಸ್ಥಳ ಇದೆ. ಇದರ ಸ್ಥಳ ಮಹತ್ವ ಇದಾಗಿದೆ ಸ್ನೇಹಿತರೆ. ಹಾಗೆ ನೋಡ್ಕೊಂಡು ಮುಂದೆ ಬರುವಾಗ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದೇ ಜಿಂಕೆ ಸಿಗ್ತವೆ. ಮಕ್ಕಳನ್ನ ಕರ್ಕೊಂಡು ಬಂದಿದ್ರಂತೂ ಮಕ್ಕಳಿಗೆ ತುಂಬಾ ಸಂತೋಷ ಆಗುತ್ತೆ. ಹಿಂಡ್ ಹಿಂಡಾಗಿ ಜಿಂಕೆಗಳಿರುತ್ತೆ. ನಾವು ಹೋದಂತ ಸಂದರ್ಭದಲ್ಲಿ ತೀರಾ ಟೈಮ್ ಆಗೋಗಿತ್ತು. ಯಾರಾದ್ರೂ ಇದಕ್ಕೆ ಬರೋರಿದ್ದಾಗ 5 ಗಂಟೆ ಒಳಗಡೆ ಬನ್ನಿ. 5, 5:30, 6 ಗಂಟೆ ಒಳಗಡೆ ಬಂದಾಗ ನಿಮ್ಗೆ ಇದು ಓಪನ್ ಇರುತ್ತೆ. ತುಂಬಾ ಚೆನ್ನಾಗಿ ನೋಡ್ಬೋದು. ಜನ ಕೂಡ ತುಂಬಾ ಜಾಸ್ತಿನೇ ಇರ್ತಾರೆ.
ನೋಡಿ, ಇದೊಂದು ನಾಮ ಚಿಲುಮೆಯ ಬಗ್ಗೆ ನಾನು ಮಾಡಿದಂತಹ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋನ ನಿಮಗೆ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಅಥವಾ ಇನ್ನೊಂದು ವಿಡಿಯೋಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.